ಸಿದ್ದರಾಮಯ್ಯ ಮುನಿಯಪ್ಪ ಅವರಿಗೆ ಹೊಲದ ಬಗ್ಗೆ ಪ್ರಶ್ನೆ ಎಸೆದಿದ್ದಾರೆ. ಮಾಜಿ ಸಚಿವ ಮುನಿಯಪ್ಪ ಹೆಸರಿನಲ್ಲಿ ಅಕ್ರಮವಾಗಿ ಹೊಲದ ದಾಖಲೆ ಕುರಿತು ಸಿದ್ದರಾಮಯ್ಯ ಪ್ರಶ್ನೆ ಎಸೆದಿದ್ದಾರೆ. ಯೆಮೆನ್ನಲ್ಲಿ ಕೇರಳದ ನರ್ಸ್ ಮರಣದಂಡನೆಗೆ ವಿಳಂಬವಾಗಿದೆ. ಯೆಮೆನ್ನಲ್ಲಿ ಮೃತ್ಯುದಂಡ ವಿಧಿಸಲಾದ ಕೇರಳದ ನರ್ಸ್ ವಿಚಾರದಲ್ಲಿ ತಾತ್ಕಾಲಿಕ ವಿರಾಮ ನೀಡಲಾಗಿದೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಬಗ್ಗೆ ಹೈಕೋರ್ಟ್ ವಿಚಾರ. ಆಂಜನೇಯ ಸ್ವಾಮಿ ದೇವಸ್ಥಾನದ ನಿವಾರಣೆ ಕುರಿತಂತೆ ಹೈಕೋರ್ಟ್ ವಿಚಾರಣೆ ಆರಂಭವಾಗಿದೆ. ಸಿನಿಮಾ ಟಿಕೆಟ್ ಗರಿಷ್ಠ ದರ ₹200. ಕನ್ನಡ ಚಿತ್ರಗಳಿಗೆ ಟಿಕೆಟ್ ಗರಿಷ್ಠ ದರ 200 ಎಂದು ಸರ್ಕಾರ ನಿಯಮ ಹೊರಡಿಸಿದೆ. ಜುಲೈ 22ರಿಂದ ಪೂರಕ ಪರೀಕ್ಷೆ ಆರಂಭ. ವಿಟಿಯು ಪೂರಕ ಪರೀಕ್ಷೆಗಳು ಜುಲೈ 22ರಿಂದ ಪ್ರಾರಂಭವಾಗಲಿದೆ. ಜೆಎನ್ಯು ಮತ್ತು ಡಿಯು ಕಾಲೇಜ್ ಪ್ರವೇಶ ಶುರುವಾಗಿದೆ. ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ ಮತ್ತು ದೆಹಲಿಯ ವಿಶ್ವವಿದ್ಯಾಲಯವು 2025ರ ವಿದ್ಯಾರ್ಥಿಗಳ ಪ್ರವೇಶ ಪ್ರಕ್ರಿಯೆ ಆರಂಭವಾಗಿದೆ. ಭಾರತ ಶುದ್ಧ ಶಕ್ತಿ 50% ಗಡಿ ತಲುಪಿದೆ. ಭಾರತವು ಶುದ್ಧ ಶಕ್ತಿಯಲ್ಲಿ 50% ಗಡಿ ತಲುಪಿದ್ದು ಮಹತ್ವದ ಮೈಲಿಗಲ್ಲು ಸ್ಥಾಪಿಸಿದೆ. ಮೈಸೂರು ಕುದುರೆ ಓಟ ಮೇಳ ಜೋರಾಗಿದೆ. ಮೈಸೂರಿನಲ್ಲಿ ಭರ್ಜರಿ ಕುದುರೆ ಓಟ ಮೇಳ ಹಮ್ಮಿಕೊಳ್ಳಲಾಗಿದ್ದು ಜನರು ಆಕರ್ಷಣೆಯ ಕೇಂದ್ರವಾಗಿದೆ. ಪ್ಯಾರಿಸ್ ಮತ್ತು ಚೈಲ್ಸ್ ಫೈನಲ್ ಪಂದ್ಯವಿದೆ. ಇವತ್ತು ಪ್ಯಾರಿಸ್ ಮತ್ತು ಚೈಲ್ಸ್ ತಂಡಗಳ ನಡುವೆ ಫುಟ್ಬಾಲ್ ಫೈನಲ್ ಪಂದ್ಯ ನಡೆಯುತ್ತಾ ಇದೆ.